ಹಲೋ ಸ್ನೇಹಿತರೆ, welcome back to Shubha channel. September ಎರಡನೇ ತಾರೀಕು ಸೋಮಾವತಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಹಾಗೆಯೇ ಪೂರ್ವಜರಿಗೆ ಮೋಕ್ಷ ಕಲ್ಪಿಸೋದಕ್ಕೋಸ್ಕರ ನಾವು ಪಿಂಡ ಪ್ರದಾನ ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಸೋಮಾವತಿ ಅಮಾವಾಸ್ಯೆಗೆ ಬಹಳನೇ ಪ್ರಾಮುಖ್ಯತೆ ನೀಡಲಾಗುತ್ತೆ. ಈ ದಿನ ಕೆಲವು ಕೆಲಸಗಳನ್ನು ಮಾಡೋದ್ರಿಂದ ಜೀವನದಲ್ಲಿ ಸುಖ, ಸಂತೋಷ ಮತ್ತು ಶಾಂತಿಯನ್ನು ಪಡೆದುಕೊಳ್ಬೋದು. ಹಾಗಾದರೆ ಸೋಮಾವತಿ ಅಮಾವಾಸ್ಯೆಯ ದಿನ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂಗಳು ಅಮಾವಾಸ್ಯೆಗೆ ಧಾರ್ಮಿಕ ಮಹತ್ವವನ್ನು ಕೂಡ ನೀಡಿದ್ದಾರೆ. ಈ ದಿನದಂದು ಜನರು ಪೂಜೆ, ವ್ರತಗಳಂತಹ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಈ ಬಾರಿ ಶ್ರಾವಣ ಮಾಸದ ಅಮಾವಾಸ್ಯೆಯು ಸೋಮವಾರದಂದು ಬಂದಿರೋದ್ರಿಂದ ಅದನ್ನು ಸೋಮಾವತಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇನ್ನು ಸೋಮಾವತಿಯ ಅಮಾವಾಸ್ಯೆಯ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿ ತರ್ಪಣವನ್ನು ನೀಡುವುದರಿಂದ ಪೂರ್ವಜರ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತೆ. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಉಪವಾಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದು ಮಕ್ಕಳ ಜೀವನದಲ್ಲಿ ಸಂತೋಷವನ್ನು ಕೂಡ ತರುತ್ತೆ ಅಂತಲೇ ಹೇಳ್ಬೋದು. ಸೋಮಾವತಿ ಅಮಾವಾಸ್ಯೆ ಸೆಪ್ಟೆಂಬರ್ ಎರಡನೇ ತಾರೀಕು ಸೋಮವಾರ ಬಂದಿದೆ. ಅದು ಶ್ರಾವಣ ಮಾಸದ ಅಮಾವಾಸ್ಯೆಯ ದಿನವಾಗಿದೆ. ಈ ದಿನದಂದು ಪಿತೃ ದೇವತೆಗಳಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡವನ್ನು ಅರ್ಪಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ಜೀವನದ ಎಲ್ಲ ದುಃಖಗಳು ದೂರವಾಗುತ್ತೆ. ಶ್ರಾವಣ ಮಾಸದ ಅಮಾವಾಸ್ಯೆ ಸೆಪ್ಟೆಂಬರ್ ಎರಡನೇ ತಾರೀಕು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಸೆಪ್ಟೆಂಬರ್ ಮೂರನೇ ತಾರೀಕು ನಮಗೆ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತು ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಸೆಪ್ಟೆಂಬರ್ ಎರಡನೇ ತಾರೀಕು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ಸೋಮಾವತಿ ಅಮಾವಾಸ್ಯೆಯ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯ ದೇವರಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ಮತ್ತು ಹಿಟ್ಟಿನ ಉಂಡೆಗಳನ್ನು ಮಾಡಿ ನೀವು ಅವುಗಳನ್ನು ಮೀನುಗಳು ಮತ್ತು ಇರುವೆಗಳಿಗೆ, ನಿಮ್ಮನೆ ಹತ್ರ ಏನಾದರೂ ಇರುವೆಗಳಿತ್ತು ಅಥವಾ ಮೀನುಗಳು ಇತ್ತು ಅಂದರೆ ಅದಕ್ಕೋಗಿ ಒಂದು ಹಿಟ್ಟಿನ ಉಂಡೆಗಳನ್ನು, ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡಿ ಅಥವಾ ಅಕ್ಕಿ ಹಿಟ್ಟಿನ ಉಂಡೆಗಳನ್ನು ಮಾಡಿ ನೀವು ಇರುವೆಗಳಿಗೆ ಹಾಗೆಯೇ ಮೀನುಗಳಿಗೆ ನೀವು ಆಹಾರವಾಗಿ ನೀಡಬೇಕಾಗತ್ತೆ. ಸೋಮಾವತಿ ಅಮಾವಾಸ್ಯೆಯ ದಿನದಂದು ನೀವು ಈ ಗಿಡಗಳಲ್ಲಿ ದೇವಾನುದೇವತೆಗಳು ವಾಸವಾಗಿರ್ತಾರೆ. ಹಾಗಾಗಿ ಈ ಗಿಡಗಳನ್ನು ನೆಡೋದ್ರಿಂದನೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಆ ಗಿಡಗಳು ಯಾವುದು ಅನ್ನೋದಾದರೆ ತುಳಸಿ ಗಿಡ ಆಗ್ಬೋದು, ಹಾಗೆಯೇ ಬಾಳೆ ಗಿಡ ಆಗ್ಬೋದು, ಆಲದ ಮರ ಆಗ್ಬೋದು. ಈ ಮೂರು ಗಿಡಗಳನ್ನು ನೆಡೋದ್ರಿಂದ ಇದರಲ್ಲಿ ದೇವತೆಗಳು ವಾಸವಾಗಿರ್ತಾರೆ. ಹಾಗಾಗಿ ಈ ಮೂರು ಗಿಡಗಳನ್ನು ನೀವು ಅಮಾವಾಸ್ಯೆಯ ದಿನ ನೆಟ್ಟರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ.
ಸೋಮಾವತಿ ಅಮಾವಾಸ್ಯೆಯಂದು ಮಾಡುವ ಈ ಆಚರಣೆಗಳು ಪೂರ್ವಜರನ್ನು ಮೆಚ್ಚಿಸುತ್ತೆ ಮತ್ತು ಅದು ಜೀವನದಲ್ಲಿ ಸಂತೋಷವನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಸೋಮಾವತಿ ಅಮಾವಾಸ್ಯೆಯ ದಿನದಂದು ಪಿತೃಗಳು ಮತ್ತು ಶಿವನ ಆರಾಧನೆಗೆ ಮೀಸಲಾಗಿದೆ. ಈ ದಿನ ಸೂರ್ಯೋದಯಕ್ಕೆ ಮುನ್ನ ನದಿಯಲ್ಲಿ ಸ್ನಾನ ಮಾಡಿ ನಂತರ ಹಸಿ ಹಾಲಿಗೆ ಮೊಸರು ಮತ್ತು ಜೇನುತುಪ್ಪವನ್ನು ಬೆರೆಸಿ ಶಿವನಿಗೆ ಅಭಿಷೇಕವನ್ನು ನೀವು ಮಾಡಬೇಕಾಗತ್ತೆ. ತುಪ್ಪದ ದೀಪವನ್ನು ಹಚ್ಚಿ ನೀವು ಶಿವ ಚಾಲೀಸನ್ನು ಪಠಣೆ ಮಾಡಿ ಈ ದಿನದಂದು ನೀವು ಯಾವುದೇ ಒಂದು ಕಾರ್ಯ ಕೈಗೊಳ್ಳೋದ್ರಿಂದ ಉಪವಾಸ ವ್ರತವು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ತೊಡೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಸಂತತಿ ಅನ್ನೋದು ಬೆಳೀತಾ ಹೋಗುತ್ತೆ. ಹಾಗಾಗಿ ಈ ದಿನ ತಪ್ಪದೆ ನೀವು ಶಿವನ ಮುಂದೆ ಶಿವನ ಆರಾಧನೆಯನ್ನು ಮಾಡೋದಾಗಲಿ ಅಥವಾ ಶಿವನ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಉಪವಾಸವನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಅಮಾವಾಸ್ಯೆಯ ದಿನಗಳಲ್ಲಿ ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದಾದರೆ, ಸೂರ್ಯೋದಯ ಆದರೂ ಇನ್ನೂ ಮಲಗಿರ್ತಾರೆ, ಅಂದರೆ ಸೂರ್ಯ ನೆತ್ತಿಗೆ ಬಂದ್ರೂ ತುಂಬ ಜನ ಮಲಗಿರ್ತಾರೆ. ಈ ರೀತಿಯಾಗಿ ಮಾಡಬಾರ್ದು. ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಿ ಈ ದಿನ ನಾವು ತಲೆಗೆ ಸ್ನಾನ ಮಾಡಿ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಎರಡನೇ ಕೆಲಸ ಯಾವುದು ಅನ್ನೋದಾದರೆ, ಮಧ್ಯಾಹ್ನದ ಸಮಯದಲ್ಲಿ ನಿದ್ದೆಯನ್ನು ಮಾಡಬಾರ್ದು. ಅದರಲ್ಲೂ ಅಮಾವಾಸ್ಯೆಯ ದಿನಗಳಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ನೀವು ನಿದ್ದೆ ಏನಾದರೂ ಮಾಡಿದ್ರೆ ದರಿದ್ರ ದೇವತೆ ಅನ್ನೋದು ನಿಮ್ಮ ಮನೆಯಲ್ಲಿ ಆವರಿಸ್ಕೊತಾಳೆ, ನಿಮ್ಮ ಮನೆಗೆ ದರಿದ್ರತೆ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಿದ್ದೆಯನ್ನು ಮಾಡಬಾರ್ದು. ಅಮಾವಾಸ್ಯೆಯ ದಿನದಂದು ದಾನಕ್ಕೂ ಕೂಡ ವಿಶೇಷನೇ ಪ್ರಾಮುಖ್ಯತೆ ಇದೆ. ಯಾರಾದರೂ ಕಷ್ಟದಲ್ಲಿ ಇರ್ತಾರೆ, ನಿರ್ಗತಿಕರಿಗೆ ಅಥವಾ ಬ್ರಾಹ್ಮಣರಿಗೆ ನೀವು ಈ ದಿನ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಮಾಡಬೇಕಾಗತ್ತೆ. ನಿಮಗೆ ತರಕಾರಿ ಹಾಕ್ಬೋದು ಅಥವಾ ದಿನಸಿ ಹಾಕ್ಬೋದು ಅಥವಾ ಹಾಲು ಮೊಸರು ಈ ರೀತಿಯಾಗಿ ಯಾವ್ದು ಆಗುತ್ತೋ ಅದನ್ನು ಅವರು ಒಂದೊತ್ತಿನ ಊಟಕ್ಕೆ ನೀವು ದಾನ ಕೊಡೋದ್ರಿಂದನೂ ಕೂಡ ನಿಮಗೆ ತುಂಬಾ ವಿಶೇಷ ಫಲ ಅನ್ನೋದು ಸಿಗುತ್ತೆ. ಇನ್ನು ಅಮಾವಾಸ್ಯೆಯ ದಿನದಂದು ನಾವು ಕಪ್ಪು ದಾರವನ್ನು ಕಾಲಿಗೆ ಕಟ್ಟುತ್ತಾ ಯಾವ ಮಂತ್ರವನ್ನು ಹೇಳ್ಬೇಕು, ಇನ್ನು ಹೆಂಗಸರು ಯಾವ ಕಾಲಿಗೆ ದಾರವನ್ನು ಕಟ್ಟಬೇಕು, ಹಾಗೇನೆ ಗಂಡಸರು ಯಾವ ಕಾಲಿಗೆ ದಾರವನ್ನು ಕಟ್ಟಬೇಕು ಅನ್ನೋದಾದರೆ, ಹೆಂಗಸರು ಅವರ ಎಡಗಾಲಿಗೆ ಕಪ್ಪು ದಾರವನ್ನು ಕಟ್ಟಬೇಕಾಗತ್ತೆ. ಇನ್ನು ದಾರವನ್ನು ಕಟ್ಟಬೇಕಂದ್ರೆ ಈ ಮಂತ್ರವನ್ನು ಹೇಳ್ಕೊಬೇಕು. ಓಂ ಲಂ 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 ದೃಷ್ಟಿ ನಿವಾರಣಾಯ ನಮಃ. ಓಂ ಲಂ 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 ದೃಷ್ಟಿ ನಿವಾರಣಾಯ ನಮಃ ಅಂತ ಹೇಳ್ಕೊಂಡು ನೀವು ಕಪ್ಪು ದಾರವನ್ನು ಕಟ್ಕೊಬೇಕಾಗತ್ತೆ. ಗಂಡಸರು ಯಾವ ಕಾಲಿಗೆ ದಾರ ಕಟ್ಕೊಬೇಕು ಅನ್ನೋದಾದರೆ ಅವರ ಬಲಗಾಲಿಗೆ ಅಂದರೆ ರೈಟ್ ಲೆಗ್ಗಿಗೆ ಅವರು ಕಪ್ಪು ದಾರವನ್ನು ಈ ಮಂತ್ರವನ್ನು ಹೇಳ್ತಾ ಕಟ್ಕೊಬೇಕಾಗತ್ತೆ.
ಈ ರೀತಿಯಾಗಿ ಕಟ್ಕೊಳ್ಳೋದ್ರಿಂದ ನರದೃಷ್ಟಿ ಆಗ್ಬೋದು, ಶತ್ರು ಬಾಧೆ ಆಗ್ಬೋದು, ದೃಷ್ಟಿ ದೋಷ ಕೂಡ ಪರಿಹಾರ ಆಗುತ್ತೆ. ಈ ದಾರನ ಎಷ್ಟು ದಿನಕ್ಕೆ ಚೇಂಜ್ ಮಾಡಬೇಕು ಅನ್ನೋದಾದರೆ, ಪ್ರತಿ ತಿಂಗಳು ಈ ಅಮಾವಾಸ್ಯೆಗೆ ಕಟ್ಟಿರ್ತೀರ, ನೆಕ್ಸ್ಟ್ ಅಮಾವಾಸ್ಯೆಗೆ ಆ ದಾರನ ತೆಗೆದು ಯಾವುದಾದ್ರೂ ಗಿಡಕ್ಕೆ ಹಾಕಿ ಮತ್ತೆ ನೀವು ಬೇರೆ ದಾರ ಹೊಸದಾಗಿ ದಾರವನ್ನು ತೊಗೊಂಬಂದು ಆ ದಾರವನ್ನು ಕಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಪ್ರತಿ ತಿಂಗಳು ನೀವು ಚೇಂಜ್ ಮಾಡಬೇಕಾಗತ್ತೆ. ಈ ಸಾರಿ ಬಂದಿರುವಂಥ ಸೋಮಾವತಿ ಅಮಾವಾಸ್ಯೆಯ ದಿನ ಪೂರ್ತಿಯಾಗಿ ಉಪವಾಸ ಇರಬೇಕಾಗತ್ತೆ. ಇನ್ನು ರಾತ್ರಿ ತನಕ ಉಪವಾಸ ಇದ್ದು ರಾತ್ರಿ ನೀವು ಹಣ್ಣು ಹಾಲನ್ನು ಮಾತ್ರ ನೀವು ಆಹಾರವಾಗಿ ನೀವು ತಗೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಊಟ ಮಾಡಬಾರ್ದು. ಹಣ್ಣು ಮತ್ತು ಹಾಲನ್ನು ತಗೊಂಡು ಉಪವಾಸವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೋ ಮಾಡೋದ್ರಿಂದ ನಿಮ್ಮ ಪತಿಯ ದೀರ್ಘಾಯಸ್ಸು ಅನ್ನೋದು ಹೆಚ್ಚಾಗುತ್ತೆ, ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ, ನಿಮ್ಮ ಮಕ್ಕಳ ಜೀವನದಲ್ಲೂ ಕೂಡ ಸಂತೋಷ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲ ಪಿತೃದೋಷ ಇದೆ, ಪಿತೃದೋಷ ಪರಿಹಾರಕ್ಕಾಗಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ನೀವು ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ಆದರೂ ಆಗ್ಬೋದು, ಒಂದು ಅರಳಿ ಮರದ ಹತ್ರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಅದು ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ನೀವು ಮನೆಯಿಂದನೇ ನೀವು ಒಂದು ಸಾಸಿವೆ ಎಣ್ಣೆಯ ಅಂದರೆ ನೀವು ಒಂದು ಹಣತೆಯನ್ನು ತೊಗೊಂಡೋಗಿ ಎಂಟು ಬತ್ತಿಗಳನ್ನು ತೊಗೊಂಡೋಗಿ ನೀವು ಎಂಟು ಕಡೆ ನೀವು ಬತ್ತಿಗಳನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಹಚ್ಚಿ ನೀವು ಪ್ರದಕ್ಷಿಣೆಯನ್ನು ಹಾಕಿ ನೀವು ಅರಳಿ ಮರಕ್ಕೆ ಸ್ವಲ್ಪ ನೀವು ತಮ್ಮ ಅಂದರೆ ನೀವು ತಾಮ್ರದ ತಂಬಿಗೆಯಲ್ಲಿ ಒಂದು ಸ್ವಲ್ಪ ಶುದ್ಧವಾದ ನೀರು ಮತ್ತು ಅದಕ್ಕೆ ಒಂಚೂರು ಹಾಲನ್ನು ಮಿಕ್ಸ್ ಮಾಡಿಕೊಂಡು ನೀವು ತೊಗೊಂಡೋಗಿ ಈ ದಿನ ನೀವು ಅರಳಿ ಮರಕ್ಕೆ ಹಾಕಿ ಅಲ್ಲಿ ಒಂದು ದೀಪವನ್ನು ಹಚ್ಚಿ ಅದರಲ್ಲೂ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ನೀವು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೇನು ಪಿತೃದೋಷ ಇದೆ, ಪಿತೃಶಾಪ ಇದೆ ಅಂತ ತುಂಬ ಜಾತಕದಲ್ಲಿ ಕೇಳ್ತಾ ಇರ್ತಿರಲ್ಲ, ಆ ಪಿತೃಶಾಪ ಅನ್ನೋದು ಹೋಗುತ್ತೆ. ಅಮಾವಾಸ್ಯೆಯ ದಿನ ನೀವು ನವಧಾನ್ಯಗಳನ್ನು ತಂದು ಮಹಾಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಈಗ ಎಲ್ಲ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೂ ಕೂಡ ಸಿಗ್ತಾ ಇದೆ. ನವಧಾನ್ಯಗಳು ಅಂತ ಕೇಳಿದ್ರೆ ಸಿಗುತ್ತೆ ನಿಮಗೆ. ಅದನ್ನು ಚಿಕ್ಕ ಚಿಕ್ಕ ಪಾಕೆಟ್ ತೊಗೊಂಬಂದು ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಆ ಪಾಕೆಟ್ ಪೂರ್ತಿಯಾಗಿ ಇಟ್ಟು ನೀವು ಮಹಾಲಕ್ಷ್ಮಿ ಮುಂದೆ ಪೂಜೆ ಮಾಡಬೇಕಾಗತ್ತೆ. ನಂತರ ಅದನ್ನು ನೆಕ್ಸ್ಟ್ ಡೇ ಅಂದರೆ ಅಮಾವಾಸ್ಯೆ ನಂತರ ದಿನದಲ್ಲಿ ಹಾಕ್ಬೋದು ಅಥವಾ ಅಮಾವಾಸ್ಯೆ ದಿನವೂ ನೀವು ಪೂಜೆ ಎಲ್ಲ ಆದಮೇಲೆ ನಿಮ್ಮ ಒಂದು ಪಾಟಲ್ಲಿ ಹಾಕ್ಬೋದು ಅಥವಾ ಅದನ್ನು ಆ ನವಧಾನ್ಯ ಹಾಕೋದಕ್ಕೆ ಜಾಗ ಇದೆ ಅನ್ನೋದಾದರೆ ಆ ಜಾಗದಲ್ಲಿ ಹಾಕಿ ನೀವು ಸ್ವಲ್ಪ ಮಣ್ಣನ್ನು ಹಾಕೋದ್ರಿಂದ ಅದು ಮೊಳಕೆಗಳು ಬರುತ್ತೆ. ಅಂದರೆ ಅದು ಸ್ವಲ್ಪ ಉದ್ದ ಬಂದಿದ್ದು ಆದಮೇಲೆ ಅದನ್ನು ನೀವು ಹಸುಗಳಿಗೆ ಕೊ ತಿನ್ನಿಸ್ಬೇಕಾಗತ್ತೆ ಸ್ನೇಹಿತರೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ನೀವು ಏನು ಹಣಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರ, ನಾನೇನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ನಮ್ಮ ಮನೇಲಿ ಯಾಕೋ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರು ಈ ರೀತಿಯಾಗಿ ಅಮಾವಾಸ್ಯೆಯ ದಿನ, ಅದರಲ್ಲೂ ಈ ಸಾರಿ ನಮಗೆ ಸೋಮಾವತಿ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆಯ ದಿನ ಧಾನ್ಯಗಳನ್ನು ತಗೊಂಬಂದು ಈ ರೀತಿಯಾಗಿ ಮಾಡಿ.
ಆದಷ್ಟು ಅಮಾವಾಸ್ಯೆಯ ದಿನಗಳಲ್ಲಿ ನೀವು ಶಕ್ತಿ ದೇವತೆಗಳಿಗೆ ಹೋಗ್ಬೇಕಾಗತ್ತೆ. ಅಂದರೆ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಅಂದರೆ ಪ್ರತ್ಯಂಗಿರಾ ದೇವಿ ಆಗ್ಬೋದು, ವಾರಾಹಿ ದೇವಿ ಆಗ್ಬೋದು, ಅಥವಾ ಕಾಳಿ ದೇವಿ, ಬನಶಂಕರಮ್ಮ, ದುರ್ಗಾದೇವಿ, ಈ ರೀತಿಯಾದ ಶಕ್ತಿ ದೇವತೆಗಳಿಗೆ ನೀವು ಹೋಗಿ ಅಲ್ಲಿ ಅಲ್ಲಿ ತ್ರಿಶೂಲ ಇರುತ್ತೆ, ನಿಮಗೆ ದೃಷ್ಟಿ ತೆಗೆದು ಅಲ್ಲಿ ತ್ರಿಶೂಲಕ್ಕೆ ನಿಂಬೆ ಹಣ್ಣನ್ನು ಚುಚ್ಚೋದಾಗಲಿ, ಅಥವಾ ನೀವು ದೇವಸ್ಥಾನದಲ್ಲಿ ದೇವರ ಪಾದದ ಹತ್ರ ನಿಂಬೆ ಹಣ್ಣು ಇಟ್ಟು ಅದನ್ನು ಮನೆಗೆ ತೊಗೊಂಬಂದು ಇಡೋದ್ರಿಂದನೂ ಕೂಡ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಬರಲ್ಲ ಸ್ನೇಹಿತರೆ. ಅದರಲ್ಲೂ ನಮಗೆ ಅಮಾವಾಸ್ಯೆಯ ದಿನಗಳಲ್ಲಿ ನೀವು ಆದಷ್ಟು ಮನೆಗೆ ದೃಷ್ಟಿ ತೆಗೆಯೋದಾಗಲಿ, ಅಥವಾ ಉಪ್ಪಿನಿಂದ ದೃಷ್ಟಿ ತೆಗೆಯೋದಾಗಲಿ, ಅಥವಾ ನೀವು ಈ ರೀತಿಯಾಗಿ ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಯೋದು, ಮೊಟ್ಟೆಯಿಂದ ದೃಷ್ಟಿ ತೆಗೆಯೋದು, ಇದನ್ನೆಲ್ಲ ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ದಿನಗಳಲ್ಲಿ ಜಗಳಗಳನ್ನು ಆಡಬಾರ್ದು. ಇನ್ನು ಅಮಾವಾಸ್ಯೆಯ ದಿನಗಳಲ್ಲಿ ಆದಷ್ಟು ನಾವು ಶಕ್ತಿ ದೇವಸ್ಥಾನಗಳಿಗೆ ಹೋಗೋದು, ಉಪವಾಸವನ್ನು ಮಾಡೋದು, ಪೂಜೆ ವ್ರತವನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಅದರ ಜೊತೆ ದಾನಕ್ಕೂ ಕೂಡ ಅಷ್ಟನೇ ಪ್ರಾಮುಖ್ಯತೆ ಇದೆ. ದಾನಗಳು ಕೂಡ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.